ಸಂಸದರ ಅಮಾನತ್ತು ಖಂಡಿಸಿ ವಿಪಕ್ಷ ನಾಯಕರು ಪ್ರತಿಭಟನೆ ನಡೆಸಿದ್ದಾರೆ. ಪ್ರತಿಭಟನೆಯ ವೇಳೆ ಉಪರಾಷ್ಟ್ರಪತಿಗೆ ವಿಪಕ್ಷಗಳಿಂದ ಅಪಮಾನ ಮಾಡಲಾಗಿದೆ. ವಿಪಕ್ಷಗಳ ಪ್ರತಿಭಟನೆಯಲ್ಲಿ ಸಭಾಪತಿಯನ್ನೇ ಗೇಲಿ ಮಾಡಿದ್ದಾರೆ ಸಂಸದ. ಇನ್ನು ರಾಹುಲ್ ಗಾಂಧಿ ಉಪರಾಷ್ಟ್ರಪತಿಗೆ ಅಪಮಾನ ಎಸಗಿದ್ದಾರೆ ಅಂತ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸಭಾಪತಿ ಜಗದೀಪ್ ಧನ್ಕರ್ರನ್ನ ಅಣಕಿಸಿ ಟಿಎಂಸಿ ಸಂಸದ ಧನ್ಕರ್ ರೀತಿ ಮಿಮಿಕ್ರಿ ಮಾಡ್ತಾ ಇದ್ರು. ಅದನ್ನ ರಾಹುಲ್ ಗಾಂಧಿ ಶೂಟ್ ಮಾಡ್ತಾ ಇದ್ರು ಅವ್ರ ಮೊಬೈಲಲ್ಲಿ. ವಿಪಕ್ಷಗಳೆಲ್ಲವೂ ಕೂಡ ಇದನ್ನ ನೋಡಿ ಕೇಕೆ ಹಾಕ್ತಾ ಇದ್ರು.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಶೇಮ್ಫುಲ್ ಅಂತ ಅನ್ಸುತ್ತೆ ಪ್ರಶಾಂತ್. ನಾನು ಹೇಳೋದು ಅಷ್ಟೂ ಜನರಲ್ಲಿ ಒಬ್ಬರೂ ಕೂಡ ಮುತ್ಸದ್ದಿತನ ಆಗಲಿ ಅಥವಾ ರಾಜಕಾರಣವನ್ನು ಪ್ರದರ್ಶನ ಮಾಡಲಿಲ್ಲ ಅಂತ ಅನ್ಸುತ್ತೆ. ಇದು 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 ಏನು ವರ್ಡ್ಸ್ ಹೇಳೋದು ಇದಕ್ಕೆ?
ಭಾವನಾ, ಇವತ್ತು ಸರ್ಕಾರ ಇರಲಿ ವಿಪಕ್ಷಗಳಿರಲಿ ಮುತ್ಸದ್ದಿತನವನ್ನು ನಾವು ನಿರೀಕ್ಷೆ ಮಾಡೋದೇ ತಪ್ಪು ಅನ್ನುವ ಸ್ಥಿತಿಗೆ ಪಾಲಿಟಿಕ್ಸ್ ಬಂದು ತಲುಪಿದೆ.
ನಾವು ನಮ್ಮ ತಪ್ಪು ಅಂತ ಅನಿಸ್ತಿದೆ
ಒಂದು ಕಡೆ 150 ಸಂಸದರನ್ನು ಏಕಕಾಲಕ್ಕೆ 2-3 ದಿನಗಳಲ್ಲಿ ಸಸ್ಪೆಂಡ್ ಮಾಡಿ ಹೊರಗೆ ಹಾಕ್ತಕ್ಕಂಥ ಒಂದು ನಿರ್ಣಯ ಒಂದು ಕಡೆ, ಇನ್ನೊಂದು ಕಡೆ ಇಂಥ ಮಿಮಿಕ್ರಿಗಳು, ಸ್ಟ್ಯಾಂಡಪ್ ಕಾಮಿಡಿ ಅಂತರ ಅವರು ಸಂಸತ್ತಿನ ಮೆಟ್ಲ ಮೇಲೆ ನಿಂತು ಯಾರದ್ದು ಕಾಮಿಡಿ ಮಾಡ್ತಿದ್ದಾರೆ? ಉಪರಾಷ್ಟ್ರಪತಿಗಳ ಕಾಮಿಡಿ ಮಾಡ್ತಾರೆ.
ಉಪರಾಷ್ಟ್ರಪತಿಗಳದ್ದು.
ನಾನೇನು ಯಾವುದೇ ರಾಜಕೀಯ ನಾಯಕರ ಬಗ್ಗೆ ಹಾಸ್ಯ ಮಾಡಬಾರದು ಅಂತಕ್ಕಂಥ ಮನಸ್ಥಿತಿ ಅವನಲ್ಲ.
ಪ್ರಶಾಂತ್, ಹಾಸ್ಯಕ್ಕೆ ಒಂದು ಅಲ್ಲ, ಇದನ್ನ ಹಾಸ್ಯ ಅಂತ ಹೆಂಗೆ ಹೇಳಕ್ಕಾಗತ್ತೆ?
ಹೆಲ್ದಿ ಹಾಸ್ಯ ಬೇರೆ ಇರುತ್ತೆ, ಇದು ಹಾಸ್ಯ ಅಲ್ಲ, ಅದಕ್ಕೆ ಗೇಲಿ ಇದು.
ಆ್ಯಂಡ್ ಅದು ರಾಹುಲ್ ಗಾಂಧಿ ಅದನ್ನ ಶೂಟ್ ಮಾಡ್ತಿದ್ದಾರೆ, ಎಲ್ಲರೂ ಕೇಕೆ ಹಾಕೊಂಡು ನಗ್ತಾ ಇದ್ದಾರೆ. ಅಟ್ಲೀಸ್ಟ್ ಒಬ್ರಿಗೂ ಅನ್ಸ್ಲಿಲ್ವಾ we should not do it ಅಂತ?
ಅಲ್ಲ, ಯಾರದೇ ಫಿಸಿಕಲ್ ಲಿಮಿಟೇಷನ್ಸ್ಗಳನ್ನು ನೀವು ಹಾಸ್ಯಕ್ಕಾಗಿ, ಆಮೇಲೆ ನೋಡಿ ಆ ಪದಗಳು ಎಂಥವು, ಸ್ಪೀಕರ್ ಮತ್ತು ಸಭಾಪತಿ ಸ್ಥಾನದಲ್ಲಿ ಕುಳಿತಿರ್ತಕ್ಕಂಥವ್ರಿಗೆ ಅವರು ಕಸ್ಟೋಡಿಯನ್ ಆಫ್ the house, ಅವರು ನಿರ್ಣಯವನ್ನು ತೆಗೆದುಕೊಂಡಿದ್ದಾರೆ, ಅದ್ರ ಬಗ್ಗೆ ನಿಮ್ಮ ಪ್ರತಿಭಟನೆ ನಡೀಲಿ, ಪ್ರತಿಭಟನೆಯನ್ನು ಮಾಡಬೇಡಿ ಅಂತಕ್ಕಂಥದ್ದನ್ನು ಯಾರು ಹೇಳ್ತಿಲ್ಲ. ಆದರೆ ಕಲ್ಯಾಣ್ ಬ್ಯಾನರ್ಜಿ ಮಾಡ್ತಾಯಿರೋ ಆ ಒಂದು ಗೇಲಿ ನೋಡಿ, ಅದನ್ನು ರಾಹುಲ್ ಗಾಂಧಿ ಮಾಡಿ ಮಾಡಿ ನಾನು ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ನೀವು ಇನ್ನೊಂದು ಬದಿಯಿಂದ ಅದು ವಿಡಿಯೋ ನೋಡಿಲ್ಲ, ನೀವು ಮತ್ತೆ ಮಾಡಿ ನಾನು ವಿಡಿಯೋ ಮಾಡ್ತೀನಿ ಅಂತಕ್ಕಂಥದ್ದನ್ನು ಹೇಳ್ತಿದ್ದಾರೆ.
ಯಾ
ಇದು ಬಹಳ ದುರದೃಷ್ಟಪೂರ್ಣ ಅಂತ ನನಗನ್ಸುತ್ತೆ.
ಅಲ್ಲ, ಇದು ಯಾವ ರೀತಿ ಪ್ರತಿಭಟನೆ ಅಂತ ಅಂದರೆ ಆ ಪದ ಬಳಸಬಾರ್ದು, ನಾನು ಆ ಪದ ಬಳಸೋದಿಲ್ಲ. ಹಿಂಗೆ ಪ್ರತಿಭಟನೆಯ ಒಂದು ರೂಪ ಇರುತ್ತೆ, ಒಂದು ಸ್ವರೂಪ ಇರುತ್ತೆ. ತಮ್ಮ ಆ ಪ್ರತಿಭಟನೆಯ ಮೂಲಕ ಏನು ಸಂದೇಶ ಕೊಡಬೇಕೋ ಅದಕ್ಕೊಂದು ರೀತಿ ನೀತಿ ಎಲ್ಲವೂ ಇರುತ್ತೆ. ಇದು ಯಾವ ಯಾವ ರೀತಿ ಪ್ರತಿಭಟನೆ, ಗೇಲಿ ಮಾಡೋದು, ಆ ಪದಗಳ ಬಳಕೆ.
ದುರದೃಷ್ಟಕರ ಅಷ್ಟೆ. ನಿಶ್ಚಿತವಾಗಿ ನೋಡಿ, ಸರ್ಕಾರದ ಕಡೆಯಿಂದಲೂ ಕೂಡ ಏಕಕಾಲಕ್ಕೆ ಸಂಸದರನ್ನು ಸಸ್ಪೆಂಡ್ ಮಾಡಲಾಗ್ತಾ ಇದೆ. ಇನ್ನೊಂದು ಕಡೆ ಸಂಸದರು ಕೂಡ ಬಳಸುವ ಭಾಷೆಯಲ್ಲಿ, ಪದಗಳಲ್ಲಿ
ಪ್ರಶಾಂತ್, ಸರ್ಕಾರದ ನಿರ್ಧಾರನ ನೀವು ಪ್ರತಿರೋಧಿಸೋದು ಅಥವಾ ಪ್ರತಿಭಟಿಸೋದಕ್ಕೂ ಒಂದು ರೀತಿ ಇರುತ್ತೆ ಪ್ರಶಾಂತ್. I think ಇವತ್ತಿನ ರಾಜಕಾರಣದಲ್ಲಿ ಅದು ಮರ್ತೇ ಹೋಗಿದೆ. ಎಲ್ಲವೂ ಹಿಂಗಿದ್ದವೆ ಎಕ್ಸ್ಟ್ರೀಮ್ಗಳು.
ನಿಶ್ಚಿತವಾಗಿ ವೆರಿ ಅನ್ಫಾರ್ಚುನೇಟ್ ಇನ್ಸಿಡೆಂಟ್. ಇದನ್ನು ಏನಂತ ಕರಿತೀರಿ ನೀವು? ನೋಡಿ, ಆ ಕಲ್ಯಾಣ್ ಬ್ಯಾನರ್ಜಿ ಮಾಡ್ತಾ ಇರೋ ರೀತಿ, ಅದನ್ನು ರಾಹುಲ್ ಗಾಂಧಿ ಅಂತ ಒಂದು ಕಾಂಗ್ರೆಸ್ನ ಶೀರ್ಷ ನಾಯಕನಾಗಿರ್ತಕ್ಕಂಥವ್ರು ಅದನ್ನು ವಿಡಿಯೋ ರಾಹುಲ್ ಗಾಂಧಿ ಹೇಳ್ಬೋದಿತ್ತು ಇದನ್ನೆಲ್ಲ ಅಲ್ಲ.
ಆ್ಯಂಡ್ ಅದನ್ನು ರಾಹುಲ್ ಗಾಂಧಿ ಶೂಟ್ ಮಾಡ್ತಿದ್ದಾರೆ, ಸುತ್ತ ಇರೋರು ಕೇಕೆ ಹಾಕೊಂಡು ನಗ್ತಿದ್ದಾರೆ.
ಅಲ್ಲಿರ್ತಕ್ಕಂಥ ಈಗ ಸೌಗತ್ ರಾಯ್ ನನ್ನ ಕಾಣ್ತಾ ಇದ್ದಾರೆ, ಹಿರಿಯ ಅನೇಕ ಸಂಸದರು ಕಾಣ್ತಾ ಇದ್ದಾರೆ, ಅವರು ಹೇಳಿ ಅಂತ ಹೇಳ್ಬೋದಿತ್ತು, ಇದನ್ನೆಲ್ಲ ಮಾಡಬೇಡಿ, ಇದು this is not the right thing to do.
ಅಲ್ಲ, ಈಗ ಮೋದಿನ ಅಣಕ ಮಾಡ್ತಾರೆ, ಗೇಲಿ ಮಾಡ್ತಾರೆ, ರಾಜಕೀಯವಾಗಿ ಮಾಡ್ತಾ ಹೋಗ್ತಾರೆ.
ಅಲ್ಲ, ಡಿಸ್ಕ್ವಾಲಿಫಿಕೇಷನ್ ಅಥವಾ ಡಿಸ್ಕ್ವಾಲಿಫಿಕೇಷನ್ ಅಲ್ಲ ಇದು, suspension doesn't give you licence to mimic him. ಅದು ಯಾರು
ಅಲ್ಲ, ಅವ್ರು ಮಿಮಿಕ್ರಿ ಮಾಡಬೇಕು ಅಂದ್ರೆ ಕಮಿಡಿಯನ್ ಆಗಿ ಕಾಮಿಡಿ ಶೋಗೆ ಹೋಗ್ಬೇಕು.
ದೇಶದ ಉಪರಾಷ್ಟ್ರಪತಿಗಳನ್ನು ನೀವು ಕಾಮಿಡಿ ಮಾಡ್ತಾ ಇದ್ದೀರಿ, ಸರಿ, ಅವರು ಅವರವರ ಫಿಸಿಕಲ್ ಲಿಮಿಟೇಷನ್ಸನ್ನು ಕಾಮಿಡಿ ಮಾಡ್ತಾರೆ, ಸ್ವಲ್ಪ ಅವ್ರದ್ದು ಗೂನ್ ಬೆನ್ನಿದೆ, ನೀವು ಅದನ್ನು ಯಾಕೆ ಕಾಮಿಡಿ ಮಾಡಬೇಕು?
ನಿಮ್ಮ ಹುದ್ದೆಗೂ
ನನಗೆ ಅಂದರೆ ರಾಜಕೀಯ ಪ್ರತಿಭಟನೆಗಳಿಗೆ ಒಂದು ರೀತಿಯಾಗಿರ್ತಕ್ಕಂಥ ಅದಕ್ಕೊಂದು ಮಹತ್ವ ಇದೆ, ಆದರೆ ಆ ಪ್ರತಿಭಟನೆಯ ಮಹತ್ವವನ್ನೇ ಕಳೀತಾ ಇದ್ದೀರಿ. ನನಗೆ ಇಂದಿನ ಈ ಮಕ್ಕಳಿದಾರಲ್ವ, 8th 9th 10th ಸ್ಟ್ಯಾಂಡರ್ಡಿಂದ ಮತದಾರರ ಆಗುವವರೆಗೆ ಮತದಾರ ಆಗಿರ್ತಕ್ಕಂಥ 22, 23 ಎಜುಕೇಷನ್ ಮಾಡ್ತಕ್ಕಂಥ ಹುಡುಗರು, ಅವರು ಇವತ್ತಿನ ಪಾಲಿಟಿಕ್ಸನ್ನು ನೋಡಿ ಏನು ಯೋಚನೆ ಮಾಡ್ತಿರ್ಬೋದು ಅನ್ನುವ ಚಿಂತೆ ನನ್ನನ್ನು ಕಾಡ್ತಾ ಇರುತ್ತೆ.
ಪ್ರತಿಭಟನೆ ಅಂತ.
ಕಲಾಪ ಅಂದರೆ ಗದ್ದಲ ಗಲಾಟೆ, ಸಂಸತ್ತು ಅಂತಂದರೆ ಪ್ರತಿಭಟನೆ, ಸಸ್ಪೆನ್ಷನ್ನು ಅಂದರೆ ಅವರು ಒಳ್ಳೆಯ ಚರ್ಚೆಯನ್ನೇ ನೋಡಿಲ್ಲ.
ರೈಟ್ ರೈಟ್.
ಇದು ಪಾರ್ಲಿಮೆಂಟ್ರಿ ಡೆಮೋಕ್ರಸಿ ಬಗ್ಗೆ ನಮ್ಮ ಇಂದಿನ ಪೀಳಿಗೆಗೆ ಏನು ಸಂದೇಶ ಕೊಡುತ್ತೆ?
ಆಮೇಲೆ ಹಿಂಗೆ ಬಿಹೇವ್ ಮಾಡೋದ್ರಿಂದ ಅವರನ್ನು ಆಯ್ಕೆ ಮಾಡೋ ಜನರಿಗೂ ಅವಮಾನ ಮಾಡೋದು ಅಸಹ್ಯದ ಪರಮಾವಧಿ ಅಂತ ಅನ್ಸುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.